ಆಗ ತಾನೇ ಹುಟ್ಟಿದ ಹೆಣ್ಣು ಮಗುವನ್ನು ಡಾಕ್ಟರ್ ಸಂಗೀತ ಬಳಿ ತಂದು, ಕಂಗ್ರ್ಯಾಚುಲೇಷನ್, ನಿಮಗೆ ಹೆಣ್ಣು ಮಗು ಆಗಿದೆ ಅಂದಾಗ ಸಂಗೀತ ಕಣ್ಣಲ್ಲಿ ಆನಂದ ಬಾಷ್ಪ ಹರಿಯತೊಡಗಿತು. ಅವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ತಾನು ಅಂದುಕೊಂಡಂತೆ ಒಂದು ಹೆಣ್ಣು ಮಗು ಆಯಿತು ಎಂಬ ಖುಷಿ ಅವಳಿಗಾಗುತ್ತಿತ್ತು. ಸಂಗೀತಾಗೆ ಮಗುವಿನ ಮುಖ ತೋರಿಸಿದ ನಂತರ ಡಾಕ್ಟರ್ ಮಗುವನ್ನು ಸ್ನಾನಕ್ಕೆಂದು ನರ್ಸ್ಗೆ ಕೊಟ್ಟು ಕಳುಹಿಸಿದರು. ಇತ್ತ ಡಾಕ್ಟರ್ ಸಂಗೀತಾಳಿಗೆ ಚಿಕಿತ್ಸೆ ನೀಡಿ ಅವಳನ್ನು ಜನರಲ್ ವಾರ್ಡ್ಗೆ ಶಿಫ್ಟ್ ಮಾಡಿದರು. ಸಂಗೀತಾಳ ಹತ್ತಿರ ಓಡೋಡಿ ಬಂದ ಅವಳ ಗಂಡ ಕಾರ್ತಿಕ್ ಖುಷಿಯಿಂದ ಬೆಡ್ ಮೇಲೆ ಮಲಗಿದ್ದ ಸಂಗೀತಾಳ ಕೈ ಹಿಡಿದು, ಹೇ ಸಂಗೀತ, ನಾವು ಅಂದುಕೊಂಡ ಹಾಗೆ ಈಗ ಹೆಣ್ಣು ಮಗು ಆಗಿದೆ, ನನಗಂತೂ ತುಂಬಾನೇ ಖುಷಿಯಾಗ್ತಿದೆ ಗೊತ್ತಾ ಅಂದಾಗ ಗಂಡನ ಖುಷಿಯಾದ ಮುಖ ನೋಡಿದ ಸಂಗೀತ, ಹೌದು ಕಾರ್ತಿಕ್, ನನಗೂ ಅಷ್ಟೇ ಖುಷಿಯಾಗ್ತಿದೆ, ಯಾವಾಗ ಮಗು ನನ್ನ ಮಡಿಲಲ್ಲಿ ಬಂದು ಮಲಗುತ್ತೋ ಅಂತ ಕಾಯುತ್ತಿದ್ದೇನೆ ಅನ್ನುತ್ತಿರುವಾಗ ನರ್ಸ್ ಸಂಗೀತ ಎದುರಿಗೆ ಮಗುವನ್ನು ಎತ್ತಿಕೊಂಡು ಬಂದರು. ನರ್ಸ್ ಕೈಯಲ್ಲಿ ಇದ್ದ ಮಗುನ ಕಾರ್ತಿಕ್ ಎತ್ತಿಕೊಂಡು ಹಿಡಿದು ಮುದ್ದಾಡತೊಡಗಿದನು. ಆಗ ನರ್ಸ್ ಮಗುಗೆ ಹಾಲು ಕುಡಿಸಬೇಕು, ಬೇಗ ಮಗುನ ತಾಯಿಗೆ ಕೊಡಿ ಅಂದಾಗ ಕಾರ್ತಿಕ್ ಸಂಗೀತಾಳ ಹತ್ತಿರ ಮಗುನ ಅವಳ ಮಡಿಲಿಗೆ ಮಲಗಿಸಿ ಅವನು ಅಲ್ಲಿಂದ ಹೊರಹೋದನು. ಮಗುವನ್ನು ತನ್ನ ಹತ್ತಿರದಿಂದ ನೋಡಿದ ಸಂಗೀತಾಗೆ ಮಗುಗೆ ಬೇಗನೆ ಹಾಲುಣಿಸಿ ಕೈಯಲ್ಲಿ ಹಿಡಿದುಕೊಂಡು ಅವಳ ಮುದ್ದಾದ ಮುಖವನ್ನು ನೋಡಬೇಕೆಂದು ಬೇಗ ಬೇಗ ಹಾಲು ಕುಡಿಸಿದಳು. ಸ್ವಲ್ಪ ಸಮಯದ ನಂತರ ಬಂದ ಕಾರ್ತಿಕ್ ಮಗುನ ಕೈಯಲ್ಲಿ ಹಿಡಿದುಕೊಂಡು ತುಂಬ ಸಂತೋಷ ಪಡತೊಡಗಿದನು. ಹೇ ಸಂಗೀತ, ಇವಳು ನಮ್ಮ ಮನೆಯ ಮಹಾಲಕ್ಷ್ಮಿ, ಅದೃಷ್ಟ ದೇವತೆ. ಯಾಕಂದ್ರೆ ಈ ದಿನವೇ ನಮ್ಮ ಫ್ಲಾಟ್ ರೇಟು ಫೈನಲ್ ಆಯಿತು ಗೊತ್ತಾ? ಇವಳನ್ನು ಹೊಸ ಮನೆಗೆ ಕರೆದುಕೊಂಡು ಹೋಗಿ ಗೃಹ ಪ್ರವೇಶ ಮಾಡಿಸೋಣ. ಇದನ್ನು ಕೇಳಿದ ಸಂಗೀತಾಳಿಗೆ ಸಂತೋಷದ ಮೇಲೆ ಡಬಲ್ ಸಂತೋಷ ಆದಂತಾಯಿತು. ನಮಗೂ ಒಂದು ಸ್ವಂತ ಮನೆ ಆಯಿತು ಅಂತ ಆಕೆ ತುಂಬಾನೇ ಖುಷಿಪಟ್ಟಳು. ಆಗ ಕಾರ್ತಿಕ್ ಸಂಗೀತಾಗೆ ಹೇಳಿದ, ನನಗೆ ಸ್ವಲ್ಪ ಫ್ಲಾಟ್ ರಿಜಿಸ್ಟ್ರೇಷನ್ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. 3 ದಿನ ಕಳೆದ ಮೇಲೆ ಸಂಗೀತಳಿಗೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸಿ ಸೀದಾ ಹೊಸ ಮನೆಗೆ ಮಗಳ ಸಮೇತ ಕಾಲಿಟ್ಟರು. ಆಗ ಸಂಗೀತಳ ಸಂತೋಷ ಎಷ್ಟಿತ್ತೆಂದರೆ ಆಕಾಶದಲ್ಲಿ ಅವಳು ತೇಲಾಡುತ್ತಿರುವಂತೆ ಖುಷಿಯಿಂದ ಕುಣಿದಾಡುತ್ತಿದ್ದಳು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ಗಂಡ, ಮೊದಲೇ ಇರುವ 4 ವರ್ಷದ ಗಂಡು ಮಗ, ಇವಾಗ ಹೆಣ್ಣು ಮಗು, ಜೊತೆಗೆ ಸ್ವಂತ ಮನೆ ಕೂಡ, ಇವೆಲ್ಲಕ್ಕಿಂತ ನನಗೆ ಇನ್ನೇನು ಬೇಕು? ಸ್ವರ್ಗಕ್ಕೆ ಕಿಚ್ಚು ಹಚ್ಚಿದಂತೆ ಸಂತೋಷ ಪಡತೊಡಗಿದರು. ಸಂಗೀತ ಹೆಚ್ಚು ದಿನ ಸಂತೋಷವಾಗಿರೋದು ಆ ದೇವರಿಗೆ ಇಷ್ಟವಿರಲಿಲ್ಲವೇನೋ ಎನ್ನುವ ಹಾಗೆ ಒಂದು ದೊಡ್ಡ ದುರಂತವೇ ಅವಳ ಬಾಳಲ್ಲಿ ನಡೆದು ಹೋಯಿತು. ಮನೆಗೆ ಬಂದು ಇನ್ನೂ 1 ತಿಂಗಳಾಗಿತ್ತು. ಇಲ್ಲಿಯ ತನಕ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿದ್ದರು. ಆದರೆ ಯಾವಾಗ ಕೊರೋನಾ ಎನ್ನುವ ದೊಡ್ಡ ರೋಗ ವಕ್ಕರಿಸಿಬಿಟ್ಟಿತೋ ಅವರ ಬಾಳಲ್ಲಿ ದೊಡ್ಡ ಬಿರುಗಾಳಿ ಎದ್ದಿತು. ಎಲ್ಲ ಕಡೆ ಅಷ್ಟು ಜನ ಸತ್ತರು, ಇಷ್ಟು ಜನ ಆಸ್ಪತ್ರೆಯಲ್ಲಿದ್ದಾರೆ ಅಂತ ನ್ಯೂಸ್ ಕೇಳಿ ಸಂಗೀತಳ ತಲೆ ಹುಚ್ಚು ಹಿಡಿಯೋ ಹಾಗೆ ಆಗುತ್ತಿತ್ತು. ಅವರು ತಮ್ಮ ಹೊಸ ಮನೆಗೆ ಬಂದು ಈಗ 3 ತಿಂಗಳಾಗಿತ್ತು. ಅದಾಗಲೇ ದೇಶ ದೇಶಗಳಲ್ಲಿ ಕರೋನಾ ಅಲೆ ಎಲ್ಲೆಡೆ ವ್ಯಾಪಿಸಿತು. ಸಂಗೀತ ಇದನ್ನೆಲ್ಲ ನೋಡಿ ಗಂಡನಿಗೆ ನೀವು ಸ್ವಲ್ಪ ದಿನ ಕೆಲಸಕ್ಕೆ ಹೋಗಬೇಡಿ ಎಂದು ಅಳುತ್ತಾ ಕೇಳಿಕೊಂಡಳು. ಆಗ ಕಾರ್ತಿಕ್ ಅವಳನ್ನು ಸಮಾಧಾನ ಮಾಡುತ್ತಾ, ಆಫೀಸ್ಗೆ ಹೋಗಿಲ್ಲ ಅಂದರೆ ಸಂಬಳ ಬರೋದಿಲ್ಲ, ಸಂಬಳ ಇಲ್ಲ ಅಂದರೆ ನಮ್ಮ ಖರ್ಚಿಗೆ ಮತ್ತೆ ಈ ಮನೆಯ ಕಂತು ಕಟ್ಟೋದು ಹೇಗೆ ಸಾಧ್ಯ? ಇವೆಲ್ಲವುಗಳಿಗೋಸ್ಕರನಾದರೂ ನಾನು ಕೆಲಸಕ್ಕೆ ಹೋಗಲೇಬೇಕಲ್ಲವೇ? ನೀನೇನೂ ಚಿಂತೆ ಮಾಡಬೇಡ, ನಾನು ಆ ಕಾಯಿಲೆ ಬಗ್ಗೆ ಎಚ್ಚರಿಕೆಯಿಂದ ನಡೆದುಕೊಳ್ಳುತ್ತೇನೆ. ನಾನು ಜೋಪಾನವಾಗಿ ಕೆಲಸ ಮುಗಿಸಿಕೊಂಡು ಬರುತ್ತೇನೆ ಎಂದು ಅವಳನ್ನು ಸಮಾಧಾನ ಮಾಡಿ ಕಾರ್ತಿಕ್ ಕೆಲಸಕ್ಕೆ ಹೋದನು. ಸಾಯಂಕಾಲ ಕೆಲಸ ಮುಗಿಸಿ ಮನೆಗೆ ಬಂದ ಕಾರ್ತಿಕ್ ಯಾಕೋ ಮೈಕೈಯೆಲ್ಲ ಸುಸ್ತಾಗಿ ತಲೆನೋವು ಜಾಸ್ತಿಯಾಗಿ ಸ್ವಲ್ಪ ಮೈ ಬಿಸಿ ಕೂಡ ಆಗಿತ್ತು. ಗಂಡ ತಲೆನೋವು ಎಂದು ಒದ್ದಾಡುತ್ತಿರುವುದನ್ನು ನೋಡಿದ ಸಂಗೀತ ಅವನ ಹಣೆಗೆ ಅಮೃತಾಂಜನ್ ಹಚ್ಚಲು ಹೋದಾಗ ಹಣೆ ಸುಡುತ್ತಿತ್ತು. ಆಗ ಸಂಗೀತಳಿಗೆ ಗಾಬರಿಯಾಗಿ, ಕಾರ್ತಿಕ್, ನೀವು ಆಸ್ಪತ್ರೆಗೆ ಹೋಗಿ ಟೆಸ್ಟ್ ಮಾಡಿ ಮೆಡಿಸನ್ ತಗೊಂಡು ಬನ್ನಿ ಅಂತ ಗಂಡನಿಗೆ ಹೇಳಿದಳು. ಆಗ ಕಾರ್ತಿಕ್ ಅವಳ ಕೈ ಹಿಡಿದುಕೊಂಡು, ಸಂಗೀತ, ನನಗೆ ಏನೂ ಆಗಿಲ್ಲ, ಕೆಲಸದ ಒತ್ತಡದಿಂದ ಸ್ವಲ್ಪ ತಲೆನೋವು, ಮೈಕೈ ನೋವು ಅಷ್ಟೇ. ಆದರೂ ನಿನಗೋಸ್ಕರ ಒಂದು ಸಲ ಆಸ್ಪತ್ರೆಗೆ ಹೋಗಿ ಟೆಸ್ಟ್ ಮಾಡಿಸಿಕೊಂಡು ಬರುತ್ತೇನೆ. ಯಾಕಂದರೆ ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅದು ನನಗೂ ಅರ್ಥವಾಗುತ್ತದೆ ಎಂದು ಹೇಳಿದ. ಮತ್ತೆ ಅವನು ಹೇಳಿದ, ಸಂಗೀತ, ಒಂದು ವೇಳೆ ನನಗೆ ಕೊರೋನಾ ಬಂದು ನಾನು ಸತ್ತು ಹೋದರೆ ನೀನು ಹೇಗಿರ್ತೀಯಾ, ಮತ್ತೆ ಏನು ಮಾಡ್ತೀಯಾ ಅಂದಾಗ ಸಂಗೀತ ಕಾರ್ತಿಕ್ ಬಾಯನ್ನು ಮುಚ್ಚುತ್ತಾ, ಕಾರ್ತಿಕ್, ನೀನು ತಮಾಷೆಗೂ ಈ ರೀತಿಯ ಮಾತುಗಳನ್ನು ಆಡಬೇಡ. ನೀವಿಲ್ಲ ಅಂದರೆ ನನ್ನ ಜೀವನ ಶೂನ್ಯ. ನಾವು ಪ್ರೀತಿ ಮಾಡಿ ಮನೆಯವರ ಒಪ್ಪಿಗೆ ಇಲ್ಲದೆ ಮದುವೆಯಾಗಿ ಅವರಿಂದ ದೂರ ಇದ್ದೇವೆ. ಹೀಗಿರುವಾಗ ನಿಮಗೆ ಹೀಗೆ ಮಾತನಾಡಲು ಮನಸ್ಸಾದರೂ ಹೇಗೆ ಬರುತ್ತೆ? ನನಗೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರಿದ್ದಾರೆ? ಹಾಗೇನಾದರೂ ಆದರೆ ನಾನು ಸಹ ನಿಮ್ಮ ಹಿಂದೆಯೇ ಬಂದು ಬಿಡುತ್ತೇನೆ. ಆದರೆ ನಿಮಗೆ ಹಾಗೆಲ್ಲ ಏನೂ ಆಗಲ್ಲ ಎಂದು ಅಳುತ್ತಾ ಹೇಳುತ್ತಾ, ಸರಿ ಸರಿ, ನೀವೀಗ ಹಾಸ್ಪಿಟಲ್ಗೆ ಹೋಗಿ ಮೆಡಿಸನ್ ತಗೊಂಡು ಬನ್ನಿ ಎಂದು ಹೇಳಿದಳು. ಆಸ್ಪತ್ರೆಗೆ ಹೋಗುವ ಮನಸ್ಸಿಲ್ಲದಿದ್ದರೂ ಗಟ್ಟಿಯ ನಿರ್ಧಾರ ಮಾಡಿ, ಸರಿ, ನಾನು ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ, ಮಕ್ಕಳನ್ನು ಹುಷಾರಾಗಿ ನೋಡಿಕೊ ಅಂತ ಹೇಳಿ ಒಂದು ಸಲ ಮಗ ಹಾಗೂ ಮಗಳ ಮುಖವನ್ನು ದೂರದಿಂದಲೇ ಕಣ್ತುಂಬ ನೋಡಿ ಅವರನ್ನು ನಗಿಸಿ ಅಲ್ಲಿಂದ ಹೊರಟನು. ಆಸ್ಪತ್ರೆಗೆ ಹೋದ ಕಾರ್ತಿಕ್ ರಾತ್ರಿ 9 ಗಂಟೆ ಆದರೂ ಮನೆಗೆ ವಾಪಸ್ ಬರಲೇ ಇಲ್ಲ. ಸಂಗೀತ ಗಂಡನ ಮೊಬೈಲ್ಗೆ ಫೋನ್ ಮಾಡತೊಡಗಿದಳು. ಆ ಕಡೆಯಿಂದ ಯಾವುದೋ ಹೆಣ್ಣು ಧ್ವನಿ ಕೇಳಿದಾಗ ಆತಂಕಗೊಂಡ ಸಂಗೀತ, ಹಲೋ, ಯಾರು ನೀವು? ನನ್ನ ಗಂಡನ ಮೊಬೈಲ್ ನಿಮ್ಮ ಹತ್ರ ಹೇಗೆ ಬಂತು ಅಂತ ಒಂದೇ ಸಮನೆ ಬಡಬಡಿಸಿದಳು. ಆಗ ಆ ಕಡೆಯಿಂದ ಬಂದ ಧ್ವನಿಗೆ ಸಂಗೀತಳ ಕಿವಿ ನೆಟ್ಟಗಾದವು. ನೋಡಿ, ನಿಮ್ಮ ಗಂಡನಿಗೆ ಕರೋನಾ ಪಾಸಿಟಿವ್ ಆಗಿದೆ, ಅದಕ್ಕೆ ಅಡ್ಮಿಟ್ ಮಾಡಿದ್ದೇವೆ ಎಂದಾಗ ಸಂಗೀತಾಳಿಗೆ ಒಮ್ಮೆಲೆ ಸಿಡಿಲು ಬಡಿದಂತಾಗಿ ಫೋನ್ ಕಟ್ ಮಾಡಿ ಸರಸರನೆ ರೆಡಿಯಾಗಿ ಪಕ್ಕದಲ್ಲಿದ್ದ ಇನ್ನೊಂದು ಮನೆಗೆ ಹೋಗಿ ಬಾಗಿಲನ್ನು ತಟ್ಟಿದಳು. ಬಾಗಿಲನ್ನು ತೆಗೆದ ಎದುರುಗಡೆ ಮನೆಯ ಆಂಟಿ, ಏನಮ್ಮ ಸಂಗೀತ, ಇಷ್ಟು ಗಾಬರಿಯಾಗಿದ್ದೀಯಾ, ಒಳಗೆ ಬಾ ಎಂದು ಕರೆದರು. ಆಗ ಸಂಗೀತ, ಇಲ್ಲ ಆಂಟಿ, ನನ್ನ ಗಂಡ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ, ನಾನು ಈಗ ಅರ್ಜೆಂಟಾಗಿ ಆಸ್ಪತ್ರೆಗೆ ಹೋಗಿ ಬರುತ್ತೇನೆ, ಅಲ್ಲಿಯವರೆಗೂ ನನ್ನ ಮಕ್ಕಳನ್ನು ದಯವಿಟ್ಟು ನೋಡಿಕೊಳ್ಳಿ ಎಂದು ಅಳುತ್ತಾ ಬೇಡಿಕೊಳ್ಳುವಂತೆ ಕೇಳಿದಳು. ಅವಳ ಮುಖ ನೋಡಿದ ಆಂಟಿ, ಇಷ್ಟಕ್ಕೆಲ್ಲ ಯಾಕಮ್ಮ ಕಣ್ಣೀರು ಹಾಕಿ ಕೇಳ್ತಿದ್ದೀಯಾ? ನೀನು ಮಕ್ಕಳನ್ನು ಇಲ್ಲೇ ಬಿಟ್ಟು ಹೋಗು, ನಾನು ಅವರನ್ನು ನೋಡಿಕೊಳ್ಳುತ್ತೇನೆ, ನೀನು ಏನು ಚಿಂತೆ ಮಾಡಬೇಡ. ಬೇಕಾದರೆ ನೀನು ರಾತ್ರಿ ಆಸ್ಪತ್ರೆಯಲ್ಲಿ ಇದ್ದು ನಾಳೆ ಬೆಳಗ್ಗೆ ನಿನ್ನ ಗಂಡನನ್ನು ಕರೆದುಕೊಂಡು ಬಾ, ಅಲ್ಲಿಯ ತನಕ ನಿನ್ನ ಮಕ್ಕಳನ್ನು ನಾನು ಜೋಪಾನವಾಗಿ ನೋಡಿಕೊಳ್ಳುತ್ತೇನೆ ಆಯ್ತಾ ಅಂತ ಹೇಳಿದಾಗ ಸಂಗೀತ ಕೃತಜ್ಞತಾ ಭಾವದಿಂದ, ಆಂಟಿ ತುಂಬ ತುಂಬ thanks aunty ಎಂದು ತನ್ನ ಫ್ಲಾಟಿಗೆ ಬಂದು ತನ್ನ ಮಗನನ್ನು ಹತ್ತಿರ ಕರೆದು, ನೋಡು ಕಂದ, ಪಪ್ಪ ಆಸ್ಪತ್ರೆಯಲ್ಲಿದ್ದಾರೆ, ನಾನು ಅವರನ್ನು ಕರೆದುಕೊಂಡು ಬರಲು ಹೋಗುತ್ತಿದ್ದೇನೆ. ನೀನು ಮತ್ತು ಪಾಪು ಎದುರುಗಡೆ ಮನೆ ಆಂಟಿ ಜೊತೆ ಇರಿ ಆಯ್ತಾ? ಮಮ್ಮಿ ಬೇಗ ಬಂದ್ಬಿಡ್ತಾಳೆ, ಅಲ್ಲಿ ಆಂಟಿಗೆ ತೊಂದರೆ ಕೊಡಬಾರ್ದು, ಗಲಾಟೆ ಮಾಡಬಾರ್ದು ಆಯ್ತಾ ಪುಟ್ಟ ಅಂತ ಹೇಳಿದಾಗ ಅವಳ ಮಗ ಅವಳನ್ನು ತಬ್ಬಿಕೊಂಡು, ಮಮ್ಮಿ ಬೇಗ ಪಪ್ಪನ್ನ ಕರ್ಕೊಂಡು ಬಾ, ನಾನು ಆಂಟಿ ಮನೆಯಲ್ಲಿ ಕಾಯ್ತಾ ಇರ್ತೀನಿ ಅಂದಾಗ ಸಂಗೀತಾಳ ಹೆತ್ತ ಕರುಳು ಚುರುಕೆಂದಿತು. ಅವಳ ಮನಸ್ಸಿಗೆ ಈಗ ಯಾಕೋ ಏನೋ ಸರಿಯಿಲ್ಲ ಅಂತ ಅವಳಿಗೆ ಅನ್ನಿಸತೊಡಗಿತು. ತನ್ನ ಮಕ್ಕಳನ್ನು ಕೊನೆ ಬಾರಿ ನೋಡ್ತಾ ಇದ್ದೀನಿ ಅಂತ ಅವಳಿಗೆ ಅನುಭವವಾಗತೊಡಗಿತು. ತನ್ನ ಮಗನನ್ನು ಬಿಗಿದಪ್ಪಿ ಅವನ ಹಣೆಗೆ ಮುತ್ತು ಕೊಟ್ಟು ಪಕ್ಕದಲ್ಲಿ ಮಲಗಿದ್ದ ತನ್ನ ಮಗಳನ್ನು ಅಪ್ಪಿ ಮುದ್ದಾಡಿ ಒಲ್ಲದ ಮನಸ್ಸಿನಿಂದಲೇ ಎದುರು ಮನೆ ಆಂಟಿ ಹತ್ರ ಮಕ್ಕಳನ್ನು ಬಿಟ್ಟು ಅವರಿಗೆ ಮಕ್ಕಳಿಗೆ ಬೇಕಾದ ಬಟ್ಟೆ, ಹಾಲಿನ ಬಾಟಲ್ ಎಲ್ಲವನ್ನು ಕೊಟ್ಟು ಅಲ್ಲಿಂದ ಹೋಗುವಾಗ ಮತ್ತೊಮ್ಮೆ ಮಕ್ಕಳ ಕಡೆ ತಿರುಗಿ ನೋಡಿ ಅಲ್ಲಿಂದ ಅಳುತ್ತಾನೆ ಸೀದಾ ಆಸ್ಪತ್ರೆ ಕಡೆಗೆ ಧಾವಿಸಿದಳು. ಆಸ್ಪತ್ರೆಗೆ ಬಂದವಳೇ ತನ್ನ ಗಂಡನನ್ನು ಹುಡುಕಾಡಿದಳು. ಕೊನೆಗೂ ಗಂಡ ಇದ್ದ ವಾರ್ಡ್ ಗೊತ್ತಾಗಿ ಇನ್ನೇನು ಅಲ್ಲಿಗೆ ಹೋಗಬೇಕು. ಅಷ್ಟರಲ್ಲಿ ನರ್ಸ್ ಅವಳನ್ನು ತಡೆದು, ಎಲ್ಲಿಗಮ್ಮ ಹೋಗ್ತಾ ಇದ್ದೀಯಾ? ಇಲ್ಲೆಲ್ಲ ಕೊರೋನಾ ಪೇಷಂಟ್ ಇರೋದು, ಆ ಥರ ಎಲ್ಲ ಹೋಗಬಾರದು, ನೀನು ಹೊರಗಡೆ ಇರು ಎಂದಾಗ ಸಂಗೀತ ಅಳುತ್ತಾ, ಮೇಡಮ್ ಅಲ್ಲಿ ನನ್ನ ಗಂಡ ಪೇಷಂಟ್ ಆಗಿ ಮಲಗಿದ್ದಾರೆ, ನಾನು ಒಂದು ಸಲ ಹೋಗಿ ಅವರು ಹೇಗಿದ್ದಾರೆ ಅಂತ ತಿಳಿದು ಮಾತನಾಡಿಸಿಕೊಂಡು ಬರ್ತೀನಿ ಅಂದಾಗ ನರ್ಸ್ ಅವಳನ್ನು ತಡೆದು, ಇಲ್ಲಮ್ಮ, ಚಿಕಿತ್ಸೆ ಮುಗಿದು ಹುಷಾರಾದರೆ ನಾವೇ ಕಳಿಸಿಕೊಡುತ್ತೇವೆ ಎಂದು ಹೇಳಿದರು. ಗಂಡ ತುಂಬ ಹತ್ತಿರದಲ್ಲಿ ಇದ್ದರೂ ಅವರನ್ನು ಮಾತನಾಡಿಸಲು ಆಗಲಿಲ್ಲವೆಂದು ತುಂಬ ದುಃಖಪಟ್ಟುಕೊಂಡ ಸಂಗೀತ ಹೊರಗೆ ಕಾಯತೊಡಗಿದಳು. ಮೊದಲೇ 3 ತಿಂಗಳ ಬಾಣಂತಿ, ಹೊರಗಡೆ ಬರಬಾರದೆಂದು ಗೊತ್ತಿದ್ದರೂ ವಿಧಿಯಿಲ್ಲದೆ ಬಂದಿದ್ದಳು. ಒಂದು ಕಡೆ ಗಂಡನ ಚಿಂತೆ, ಇನ್ನೊಂದು ಕಡೆ ಮಕ್ಕಳ ಚಿಂತೆ, ಇವೆಲ್ಲದರ ಮಧ್ಯೆ ನಲುಗಿ ಹೋಗಿದ್ದಳು ಸಂಗೀತ. ರಾತ್ರಿ 10ರಿಂದ 11 ಗಂಟೆ ಆದರೂ ಗಂಡನ ಬಗ್ಗೆ ಯಾವ ಮಾಹಿತಿ ಕೂಡ ದೊರೆಯಲಿಲ್ಲ. ಅವಳಿಗೆ ಯಾಕೋ ಮೈಕೈ ತುಂಬ ಜೋರಾಗಿ ನೋವಾಗತೊಡಗಿತು. ಗಂಟಲು ಒಣಗಿದ ಅನುಭವ, ಅವಳಿಗೂ ಸ್ವಲ್ಪ ಜ್ವರ ಬಂದಂತೆ ಅನುಭವ ಆಗುತ್ತಿತ್ತು. ಬಹುಶಃ ನಾನು ಹಸಿ ಬಾಣಂತಿ, ಹೊರಗೆ ಬಂದಿದ್ದರಿಂದ ಹೀಗಾಯಿತು ಅಂತ ಅಂದುಕೊಂಡ ಅವಳು ಗಂಡನಿಗಾಗಿ ಅಲ್ಲೇ ಕೂತು ಕಾಯತೊಡಗಿದಳು. ಗಂಟೆ ರಾತ್ರಿ 12 ಆಯಿತು. ಸಂಗೀತ ಚಳಿಯಿಂದ ನಡುಗುತ್ತಿದ್ದಳು. ಈಗ ಅವಳಿಗೆ ಜ್ವರ ಜಾಸ್ತಿನೇ ಆಗಿತ್ತು. ಇವಳ ಪರಿಸ್ಥಿತಿಯನ್ನು ಅಲ್ಲೇ ಪಕ್ಕದಲ್ಲಿ ಕುಳಿತಿದ್ದ ರಿಸೆಪ್ಷನಿಸ್ಟ್ ಅವಳನ್ನು ಮುಟ್ಟಿ ನೋಡಿದಾಗ ತುಂಬ ಜ್ವರ ಬಂದಿದ್ದನ್ನು ಗಮನಿಸಿದರು. ಆಗ ಅವಳನ್ನು ಒಂದು ವಾರ್ಡ್ಗೆ ಕರೆದುಕೊಂಡು ಹೋಗಿ ಚೆಕಪ್ ಮಾಡಿದಾಗ ಸಂಗೀತಾಗೂ ಕೂಡ ಕೊರೋನಾ ಪಾಸಿಟಿವ್ ಆಗಿತ್ತು. ಅವಳನ್ನು ಕೂಡ ಅದೇ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದರು. ಅವಳ ಪುಣ್ಯವೇನೋ ಎಂಬಂತೆ ಗಂಡ ಇದ್ದ ವಾರ್ಡಿನಲ್ಲಿ ಸ್ವಲ್ಪ ದೂರದಲ್ಲಿ ಅವಳನ್ನು ಕೂಡ ಶಿಫ್ಟ್ ಮಾಡಿದರು. ಗಂಡನ ಮುಖ ನೋಡಿದ ಅವಳಿಗೆ ಖುಷಿಯ ಜೊತೆ ದುಃಖನೂ ಆಯಿತು. ಇಬ್ಬರು ಒಬ್ಬರ ಹತ್ತಿರ ಒಬ್ಬರು ಹೋಗುವಂತಿರಲಿಲ್ಲ. ಸಂಗೀತಾಳನ್ನು ಅದೇ ಆಸ್ಪತ್ರೆಯಲ್ಲಿ ನೋಡಿದ ಕಾರ್ತಿಕ್ಗೆ ಆಶ್ಚರ್ಯವಾಯಿತು. ಅವನ ಕಣ್ಣುಗಳಲ್ಲಿ ನೀರು ತುಂಬಿ, ಅಯ್ಯೋ ದೇವರೇ, ಇದೆಂಥ ಪರಿಸ್ಥಿತಿ ತಂದೆ ಇಬ್ಬರಿಗೂ, ಕೊರೋನಾ ಎಂಬ ಕಾಯಿಲೆ ತಂದು ಇಟ್ಟಿದ್ದೀಯಲ್ಲ, ನಮ್ಮ ಮಕ್ಕಳಿಗೆ ಯಾರು ದಿಕ್ಕು ಎಂದು ಮನದಲ್ಲೇ ಗೋಗರೆಯುತ್ತಾ ಸಂಗೀತ ಕಡೆ ನೋಡಿದನು. ಕೈ ಸನ್ನೆ ಮತ್ತು ಕಣ್ಣು ಸನ್ನೆಯಿಂದಲೇ ಇಬ್ಬರು ಮಾತನಾಡತೊಡಗಿದರು. ಇಬ್ಬರಿಗೂ ಒಬ್ಬರನ್ನೊಬ್ಬರು ನೋಡುವ ಅವಕಾಶವೇನೋ ಸಿಕ್ಕಿತು. ಆದರೆ ಹತ್ತಿರದಿಂದ ಕೂತು ಮಾತನಾಡುವ ಭಾಗ್ಯ ಒದಗಿ ಬರಲಿಲ್ಲ. ಮಾರನೇ ದಿನ ಬೆಳಗಿನ ಸಮಯಕ್ಕಾಗಲೇ ಕಾರ್ತಿಕ್ನ ಸ್ಥಿತಿ ತುಂಬಾನೇ ಹದಗೆಟ್ಟಿತ್ತು. ಡಾಕ್ಟರ್ ಬಂದು ಚೆಕ್ ಮಾಡಿ ಇಂಜೆಕ್ಷನ್ ಕೊಟ್ಟು ಹೋದರು. ಇವೆಲ್ಲವನ್ನು ದೂರದಿಂದಲೇ ಸಂಗೀತ ನೋಡುತ್ತಿದ್ದಳು. ಸ್ವಲ್ಪ ಹೊತ್ತಾದ ಮೇಲೆ ಕಾರ್ತಿಕ್ಗೆ ಯಾಕೋ ಕೆಟ್ಟ ಅನುಭವ ಆಗತೊಡಗಿತು. ತಲೆ ತುಂಬ ಭಾರವಾಗುವ ಅನುಭವವಾಗಿ ಕಣ್ಣು ಮಂಜಾಗುತ್ತಿತ್ತು. ತುಂಬ ಆಸೆಯಿಂದ ತನ್ನ ಪ್ರೀತಿಯ ಸಂಗೀತ ಕಡೆ ನೋಡಿದನು. ಅವಳು ಇವನನ್ನೇ ನೋಡುತ್ತಿದ್ದಳು. ತನ್ನ ಗಂಡನ ಕಣ್ಣಲ್ಲಿ ಕಣ್ಣೀರು ತುಂಬಿಕೊಂಡಿದ್ದನ್ನು ಗಮನಿಸಿದ ಅವಳು ಏನಾಯಿತು ಎಂದು ಕೈ ಸನ್ನೆಯಿಂದ ಕೇಳಿದಳು. ಅವಳನ್ನೇ ನೋಡುತ್ತಿದ್ದ ಕಾರ್ತಿಕ್ ಏನಾಗಿಲ್ಲ ಎಂದು ಹೇಳಿದನು. ಮತ್ತೆ ಅವನು ತುಂಬು ಹೃದಯದ ನೋವಿನಿಂದ ಇಬ್ಬರು ಮಕ್ಕಳನ್ನು ಚೆನ್ನಾಗಿ ನೋಡಿಕೋ ಎಂದು ಕಣ್ಸನ್ನೆಯಿಂದಲೇ ಹೇಳಿದನು. ಕಣ್ಣಲ್ಲಿ ಜಾರುತ್ತಿದ್ದ ಕಣ್ಣೀರಿಗೂ ಯಾಕೋ ಇವನ ಕಣ್ಣಲ್ಲಿ ಇರುವುದು ಇಷ್ಟವಿರಲಿಲ್ಲವೇನೋ ಅನ್ನುವಂತೆ ಅದು ಸಹ ನಿಂತು ಹೋಯಿತು. ಆಸೆಯಿಂದ ಅವಳ ಕಡೆ ನೋಡುತ್ತಿದ್ದ ಅವನ ಕಣ್ಣುಗಳು ರೆಪ್ಪೆ ಆಡಿಸಲಿಲ್ಲ. ಅವನ ಪ್ರಾಣಪಕ್ಷಿ ಅಷ್ಟರಲ್ಲಿ ಹಾರಿ ಹೋಗಿತ್ತು. ತಾನು ಮಾತನಾಡುತ್ತಿದ್ದರೂ ಗಂಡ ಯಾಕೆ ಉತ್ತರ ಕೊಡುತ್ತಿಲ್ಲವೆಂದು ಅರಿತ ಸಂಗೀತ ಅವನ ಕಡೆ ಕೈ ಬೀಸಿದಳು. ಅವಳಿಗೆ ಯಾಕೋ ಅವನ ಮೇಲೆ ಅನುಮಾನ ಮೂಡಿ ಡಾಕ್ಟರ್ ಅಂತ ಜೋರಾಗಿ ಕರೆದಳು. ಅವಳ ಕರೆಗೆ ಓಗೊಟ್ಟು ಬಂದ ಒಬ್ಬ ನರ್ಸ್ ಏನಾಯಿತು ಎಂದು ಕೇಳಿದಳು. ಆಗ ಅವಳು ತನ್ನ ಗಂಡನ ಕಡೆ ಕೈ ತೋರಿಸಿದಳು. ಆಗ ಸಿಸ್ಟರ್ ಬೇಗನೆ ಹೋಗಿ ಕಾರ್ತಿಕ್ನನ್ನು ನೋಡಿದಾಗ ಅವರಿಗೆ ಪರಿಸ್ಥಿತಿಯ ಅರಿವಾಗಿ ಡಾಕ್ಟರನ್ನು ಕರೆದರು. ಡಾಕ್ಟರ್ ಬಂದು ಕಾರ್ತಿಕ್ನನ್ನು ಪರಿಶೀಲಿಸಿದಾಗ ಅವರು ಆಗಲೇ ತೀರಿ ಹೋಗಿದ್ದಾರೆ ಎಂದು ಹೇಳಿದರು. ಸಂಗೀತಾಳ ಹತ್ತಿರ ಬಂದ ಸಿಸ್ಟರ್, ನಿಮ್ಮ ಯಜಮಾನರು ಹೋಗಿಬಿಟ್ಟರಮ್ಮ ಅಂತ ಹೇಳಿದರು. ಸಿಸ್ಟರ್ ಮಾತು ಕೇಳಿ ಸಂಗೀತಾಳಿಗೆ ತಲೆ ಮೇಲೆ ಆಕಾಶನೇ ಕಳಚಿ ಬಿದ್ದಂತಾಯಿತು. ಅಲ್ಲಿಂದ ಸೀದಾ ಕಾರ್ತಿಕ್ನ ಹತ್ತಿರ ಹೋಗಲು ಹೊರಟಾಗ ಸಿಸ್ಟರ್ ಅವಳನ್ನು ತಡೆದು, ಎಲ್ಲಿಗೆ ಹೋಗ್ತಾ ಇದ್ದೀಯಾ? ಹಾಗೆಲ್ಲ ಹೋಗಬಾರದು, ಏನಿದ್ರೂ ಇಲ್ಲಿಂದಾನೇ ನೋಡು, ನಿನ್ನ ಸಂಕಟ ನನಗೆ ಅರ್ಥ ಆಗುತ್ತಮ್ಮ, ಆದರೆ ಏನು ಮಾಡೋದು ಅಂತ ಹೇಳಿ ಅವಳು ಮುಂದಕ್ಕೆ ಹೋಗದಂತೆ ತಡೆ ಹಿಡಿದರು. ಸಂಗೀತ ಅಸಹಾಯಕತೆಯಿಂದ ತನ್ನ ಗಂಡನ ಕಡೆಯೇ ನೋಡತೊಡಗಿದಳು. ನೋಡ ನೋಡುತ್ತಿದ್ದಂತೆ ಅವಳ ಕಣ್ಣೆದುರು ಅವಳ ಪ್ರೀತಿಯ ಕಾರ್ತಿಕ್ನನ್ನು ಅಲ್ಲಿಂದ ಚಿತಾಗಾರಕ್ಕೆ ಶಿಫ್ಟ್ ಮಾಡಿದರು. ಸಂಗೀತ ಅಳುತ್ತಾ ಅಲ್ಲಿಯೇ ಕುಸಿದು ಕುಳಿತಳು. ಈಗ ಅವಳ ಕಣ್ಮುಂದೆ ಜಗತ್ತು ಶೂನ್ಯವಾದಂತೆ ಭಾಸವಾಗತೊಡಗಿತ್ತು. ಆಗ ನರ್ಸ್ ಅವಳನ್ನು ಅವಳ ಬೆಡ್ ಮೇಲೆ ಮಲಗಿಸಿ ಅಲ್ಲಿಂದ ಹೊರಟು ಹೋದರು. ದಿನ ರಾತ್ರಿ ಕಳೆದು ಇಂದಿಗೆ ಸಂಗೀತ ಆಸ್ಪತ್ರೆಗೆ ಬಂದು ಒಂದು ವಾರ ಆಗಿತ್ತು. ಸಂಗೀತ ತುಂಬಾನೇ ನಿಶಕ್ತಳಾಗಿದ್ದಳು. ಆಗಾಗ ಅವಳ ಕಣ್ಣು ಮಂಜಾಗುತ್ತಿದ್ದವು. ಇನ್ನೇನು ನಾನು ಸತ್ತೇ ಹೋಗ್ತೀನಿ ಅನ್ನೋ ಭಾವನೆ ಅವಳಿಗೆ ಬರುತ್ತಿತ್ತು. ಇಲ್ಲ, ನಾನು ಸಾಯಬಾರದು, ನನ್ನ ಮಕ್ಕಳು, ನನ್ನ ಮಕ್ಕಳಿಗೋಸ್ಕರ ನಾನು ಬದುಕಬೇಕು, ಹೌದು ನಾನು ಬದುಕಲೇಬೇಕು ಅಂತ ಬಡಬಡಿಸತೊಡಗಿದಳು. ಮತ್ತೆ ಯಾಕೋ ಕಣ್ಣು ಮಂಜಾಗುತ್ತಿತ್ತು. ಎದ್ದೇಳುವಷ್ಟು ಶಕ್ತಿ ಕೂಡ ಅವಳಲ್ಲಿ ಇರಲಿಲ್ಲ. ಇನ್ನು ತಾನು ಬದುಕೋದೇ ಇಲ್ಲ ಅಂತ ಅವಳಿಗೆ ಮನದಟ್ಟಾಯಿತು. ಮಲಗಿದ್ದವಳ ಕಣ್ಣಲ್ಲಿ ಕಣ್ಣೀರು ಧಾರಾಕಾರವಾಗಿ ಸುರಿಯುತ್ತಿತ್ತು. ಅಯ್ಯೋ ದೇವರೇ, ನೀನೆಷ್ಟು ಕ್ರೂರಿ, ನನ್ನ ಕಣ್ಣೆದುರೇ ನನ್ನ ಗಂಡನ ಕಿತ್ತುಕೊಂಡೆ, ಈಗ ನನ್ನ ಕಿತ್ಕೊಂಡು ನನ್ನ ಮಕ್ಕಳನ್ನು ಅನಾಥರನ್ನಾಗಿ ಮಾಡುತ್ತಿದ್ದೀಯಾ? ನಿನಗ್ಯಾಕೆ ಈ ರೀತಿಯ ಬುದ್ಧಿ? ನಿನಗೆ ಕರುಣೆ ಬರುತ್ತಾ ಇಲ್ವಾ? ಒಮ್ಮೆ ನನ್ನ ಮಕ್ಕಳನ್ನು ನೋಡು, ಅವರಿಗೆ ಈಗ ನನ್ನನ್ನು ಬಿಟ್ಟರೆ ಹಿಂದೆ ಮುಂದೆ ಅಂತ ಯಾರೂ ಇಲ್ಲ.
ನಾನು ಬದುಕಬೇಕು, ನಾನು ಬದುಕಲೇಬೇಕು ಅಂತ ಅಳುತ್ತಾನೆ ತನ್ನ ಮಕ್ಕಳನ್ನು ಮನಸಾರೆ ನೆನೆಯುತ್ತಾ ಅವಳು ಕೂಡ ಈ ಲೋಕವನ್ನು ತ್ಯಜಿಸಿಬಿಟ್ಟಳು. ಇವಳನ್ನು ಆಸ್ಪತ್ರೆಯವರು ಚಿತಾಗಾರಕ್ಕೆ ಕಳುಹಿಸಿ ಮುಂದಿನ ಕಾರ್ಯ ಮಾಡಿ ಮುಗಿಸಿದರು. ಇತ್ತ ಸಂಗೀತಾಳ ಎದುರು ಮನೆ ಆಂಟಿಗೆ ವಿಷಯ ಗೊತ್ತಾಗಿ ತುಂಬಾನೇ ದುಃಖಪಟ್ಟರು. ಇಬ್ಬರು ಮಕ್ಕಳ ಮುಖ ನೋಡಿ ಅವರಿಗೆ ತುಂಬಾನೇ ಸಂಕಟವಾಯಿತು. ಅವರು ಆಸ್ಪತ್ರೆಯಲ್ಲಿ ಸಂಗೀತ ಮೊಬೈಲನ್ನು ತೆಗೆದುಕೊಂಡು ಅದರಲ್ಲಿದ್ದ ಅವರ ಸಂಬಂಧಿಕರಿಗೆ ಫೋನ್ ಮಾಡಿ ವಿಷಯ ತಿಳಿಸಿದರು ಮತ್ತು ಕಾರ್ತಿಕ್ನ ಸಂಬಂಧಿಕರನ್ನು ಕರೆಸಿ ವಿಷಯ ತಿಳಿಸಿದರು. ವಿಷಯ ತಿಳಿದ ಅವರೆಲ್ಲರೂ ಬೇಜಾರಾದರೆ ವಿನಃ ಮಕ್ಕಳನ್ನು ತಮ್ಮ ಬಳಿ ಇಟ್ಟುಕೊಳ್ಳಲು ಯಾರೂ ಒಪ್ಪಿಕೊಳ್ಳಲಿಲ್ಲ. ಮಕ್ಕಳನ್ನು ಮುಟ್ಟಲು ಸಹ ಹೋಗಲಿಲ್ಲ. ಒಂದು ವೇಳೆ ಅವರಿಗೂ ಕೊರೋನಾ ಬಂದಿರಬಹುದು ಅವರ ತಂದೆ ತಾಯಿಯಿಂದ ಎಂದು. ಕೊನೆಗೆ ಎಲ್ಲರೂ ಒಂದು ತೀರ್ಮಾನಕ್ಕೆ ಬಂದು ಮಕ್ಕಳನ್ನು ದತ್ತು ಕೊಡಲು ನಿರ್ಧರಿಸಿದರು. ಅವರೆಲ್ಲರ ಇಚ್ಛೆಯಂತೆ ಇಬ್ಬರು ಮಕ್ಕಳನ್ನು ಬೇರೆ ಬೇರೆ ಫ್ಯಾಮಿಲಿಯವರಿಗೆ ದತ್ತು ಕೊಡಲಾಯಿತು. 3 ತಿಂಗಳ ಕಂದಮ್ಮ ಒಂದು ಕಡೆ, 4 ವರ್ಷದ ಮಗ ಅಮ್ಮ ಬೇಕು ಅಪ್ಪ ಬೇಕು, ನಾನು ಅಪ್ಪ ಅಮ್ಮನ ಜೊತೆ ಹೋಗುತ್ತೇನೆ ಅಂತ ಇನ್ನೊಂದು ಕಡೆ ಜೋರಾಗಿ ಅಳುತ್ತಿದ್ದ. ಆದರೆ ಆ ಮಕ್ಕಳ ಅಳುವನ್ನು ಕೇಳುವವರು ಯಾರೂ ಇರಲಿಲ್ಲ. ನಂತರ ಸಂಗೀತ ಮತ್ತೆ ಕಾರ್ತಿಕ್ ಇದ್ದ ಫ್ಲಾಟಿನ EMI ಕಟ್ಟದ ಕಾರಣ ಮತ್ತು ಫ್ಲಾಟಿಗೆ ಇನ್ಶೂರೆನ್ಸ್ ಮಾಡಿಸಿಲ್ಲದಿರುವುದರಿಂದ ಬ್ಯಾಂಕಿನವರು ಫ್ಲಾಟನ್ನು ಸೀಸ್ ಮಾಡಿಕೊಂಡು ಹೋದರು. ಕೊನೆಗೂ ಕೊರೋನಾವೆಂಬ ಮಹಾಮಾರಿ ಒಂದು ಮುದ್ದಾದ ಕುಟುಂಬವನ್ನು ಬಲಿ ಪಡೆದೇ ಬಿಟ್ಟಿತು. ಬಹುಶಃ ಬೇರೆ ಸಮಯದಲ್ಲಿ ಅವರಿಬ್ಬರೂ ಜ್ವರ ಬಂದಿದ್ದರೆ ಬದುಕುತ್ತಿದ್ದರೇನೋ. ಆದರೆ ಈ ಕೊರೋನಾ ಎಂಬ ಮಹಾಮಾರಿ ಸಮಯದಲ್ಲಿ ಅದೆಷ್ಟು ಕುಟುಂಬಗಳು ಕೊರೋನಾ ಇಲ್ಲದೇನೆ ಬಂದಿದೆ ಎಂದು ಬಲಿ ಪಡೆದ ಆಸ್ಪತ್ರೆಗಳು ಅದೆಷ್ಟೋ ಇದ್ದವು. ಒಟ್ಟಿನಲ್ಲಿ ಸುಂದರವಾದ ಸಂಸಾರದಲ್ಲಿ ಬ್ರಹ್ಮನು ಬರೆದ ವಿಧಿಲಿಖಿತ ಬೇರೆಯೇ ಆಗಿತ್ತು. ಆ ಮಕ್ಕಳನ್ನು ಯಾರೋ ಹೆತ್ತರು, ಯಾರದೋ ಮಡಿಲನ್ನು ಸೇರಿದರು. ವಿಧಿಲಿಖಿತ ಎಂದಿಗೂ ಬದಲಾಗಲ್ಲ. ಸ್ನೇಹಿತರೆ, ಈ ಕಥೆಯಲ್ಲಿ ಎರಡು ಮುಖ್ಯವಾದ ಜೀವನದ ಸತ್ಯ ಮತ್ತು ಪಾಠವನ್ನು ತಿಳಿಯಬಹುದು. ಅದು ಏನೆಂದು ನಿಮಗೆ ಅರ್ಥವಾಗಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.